ರಾಜೇಶ್ ನಟರಂಗ, ಛಾಯಾ ಸಿಂಗ್ ನಟನೆಯ ಅಮೃತಧಾರೆ ಧಾರಾವಾಹಿಯಿಂದ ರಾಧಾ ಭಗವತಿ ಅಲಿಯಾಸ್ ಮಲ್ಲಿ ಔಟ್ ಆಗಿದ್ದಾರೆ. ಅವರ ಜಾಗಕ್ಕೆ ಹೊಸ ನಟಿಯ ಎಂಟ್ರಿ ಆಗಿದೆ. ಈ ನಟಿ ಈಗಾಗಲೇ ಹಲವಾರು ಧಾರಾವಾಹಿಗಳಲ್ಲಿ ನಟಿಸಿ ಸೈ ಅನ್ನಿಸಿಕೊಂಡಿದ್ದಾರೆ. ಅಲ್ಲದೆ ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಿದ್ದ ಒಂದು ಜನಪ್ರಿಯ ಸೀರಿಯಲ್ನಲ್ಲೂ ಕೂಡ ಈ ನಟಿ ನಟಿಸಿದ್ದಾರೆ. ಈ ಹಿಂದೆ ಸಂದರ್ಶನವೊಂದರಲ್ಲಿ ರಾಧಾ ಭಗವತಿ ತಮಗೊಂದೊಳ್ಳೆಯ ಅವಕಾಶ ಸಿಕ್ಕಿರುವುದಕ್ಕಾಗಿ ಅಮೃತಧಾರೆ ಸೀರಿಯಲ್ ಬಿಡುವುದಾಗಿ ಘೋಷಿಸಿದ್ದರು. ಈಗ ಅವರ ಜಾಗಕ್ಕೆ ಬೇರೊಬ್ಬ ನಟಿಯ ಎಂಟ್ರಿ ಆಗಿದೆ. ಹಾಗಾದರೆ ಆ ನಟಿ ಯಾರು ಎನ್ನುವುದನ್ನು ಈ ವಿಡಿಯೋದ ಮೂಲಕ ತಿಳ್ಕೊಳ್ಳೋಣ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರುವ ಜನಪ್ರಿಯ ಧಾರಾವಾಹಿ ಅಮೃತಧಾರೆ. ಆರಂಭದಿಂದಲೂ ಈ ಧಾರಾವಾಹಿ ಸಾಕಷ್ಟು ಕುತೂಹಲ ಮೂಡಿಸಿತ್ತು. ಇದಕ್ಕೆ ಕಾರಣ ಎಂದು ಹೇಳಿದರೆ ಹಲವು ದಿಗ್ಗಜ ನಟರೇ ಈ ಧಾರಾವಾಹಿಯಲ್ಲಿ ಅಭಿನಯಿಸುತ್ತಿರುವುದು. ಈಗ ಆ ತಂಡಕ್ಕೆ ಇನ್ನೊಬ್ಬ ನಟಿಯು ಎಂಟ್ರಿಯಾಗಿದೆ. ಜನಪ್ರಿಯ ಅಮೃತಧಾರೆ ಈ ಸೀರಿಯಲ್ನ ನಟಿ ರಾಧಾ ಭಗವತಿ ಅವರ ಬದಲಾಗಿ ಹೊಸ ಪಾತ್ರಕ್ಕೆ ಗಟ್ಟಿಮೇಳ ಧಾರಾವಾಹಿಯಲ್ಲಿ ಆದ್ಯ ಪಾತ್ರ ಮಾಡಿದ್ದ ನಟಿ ಅನ್ವಿತಾ ಸಾಗರ್ ಅವರು ಮಲ್ಲಿಯಾಗಿ ವೀಕ್ಷಕರ ಮುಂದೆ ಬಂದಿದ್ದಾರೆ. ಅಮೃತಧಾರೆ ಧಾರಾವಾಹಿಯ ಹೊಸ ಪ್ರೋಮೋ ರಿಲೀಸ್ ಆಗಿದ್ದು ಅದರಲ್ಲಿ ಅನ್ವಿತಾ ಸಾಗರ್ ಅವರು ಕಾಣಿಸಿಕೊಂಡಿದ್ದಾರೆ. ಅಮೃತಧಾರೆ ಧಾರಾವಾಹಿಯಲ್ಲಿ ಮಲ್ಲಿಗೂ ಜಯರಾಮ್ಗೂ ಏನೋ ಸಂಬಂಧ ಇದೆ ಅನ್ನೋದನ್ನು ಪ್ರೋಮೋದಲ್ಲಿ ಗೊತ್ತಾಗಿದೆ. ಇನ್ನು ಗೌತಮ್ ದಿವಾನ್ಗೆ ಮಲ್ಲಿ ತಾತನ ಮನೆಯಲ್ಲಿ ಜಯರಾಮ್ ಫೋಟೋ ಸಿಕ್ಕಿರುವುದು ಸಾಕಷ್ಟು ಅನುಮಾನ ಮೂಡಿಸಿದೆ. ಜಯರಾಮ್ಗೂ ಮಲ್ಲಿ ತಾತನಿಗೂ ಏನು ಸಂಬಂಧ ಎಂಬ ಅನುಮಾನ ಸಹ ಮೂಡಿದೆ. ಇನ್ನು ಗಟ್ಟಿಮೇಳ ಧಾರಾವಾಹಿ ಆರಂಭವಾದಾಗಿನಿಂದನೂ ಮುಗಿಯುವವರೆಗೂ ಅನ್ವಿತಾ ಸಾಗರ್ ಅವರು ಈ ಸೀರಿಯಲ್ನಲ್ಲಿ ನಟಿಸಿದ್ದರು. ಇದಾದ ಬಳಿಕ ಅವರು ಉದಯ ವಾಹಿನಿಯ ಅಣ್ಣ ತಂಗಿ ಧಾರಾವಾಹಿಯಲ್ಲೂ ನಟಿಸಿದ್ದಾರೆ. ಈಗ ಅವರು ಮತ್ತೆ ಜೀ ಕನ್ನಡಕ್ಕೆ ಮರಳಿದ್ದಾರೆ. ರಾಧಾ ಭಗವತಿ ಅವರು ಈ ಹಿಂದೆ ರಾಮಾಚಾರಿ ಸೀರಿಯಲ್ನಲ್ಲೂ ನಟಿಸಿದ್ದರು. ಬೇರೆ ಪ್ರಾಜೆಕ್ಟ್ನಲ್ಲಿ ಕಾಣಿಸಿಕೊಳ್ಳೋಕೆ ಆಗ್ತಿರಲಿಲ್ಲ. Bhargavi L L B project ಸಿಕ್ಕಿತು, ಒಳ್ಳೆಯ ಅವಕಾಶ ಸಿಕ್ಕಿದೆ. ಲೀಡ್ ಪಾತ್ರವಾಗಿದ್ದರಿಂದ ಅಮೃತಧಾರೆ ಬಿಟ್ಟೆ ಎಂದು ಈ ಹಿಂದೆ ಸಂದರ್ಶನವೊಂದರಲ್ಲಿ ಹೇಳಿದ್ದಾರೆ. ಅಲ್ಲದೆ ಕೆ ಎಸ್ ರಾಮ್ಜಿ ನಿರ್ದೇಶನದ ರಾಮಾಚಾರಿ ಧಾರಾವಾಹಿಯಲ್ಲಿ ಹೀರೋ ಸಹೋದರಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದ ಹಾಗೂ ವಸಂತಕಾಲದ ಹೂಗಳು ಸಿನಿಮಾಗಳಲ್ಲಿ ಸುಮಾ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು ರಾಧಾ ಭಗವತಿ. ಆಮೇಲೆ ಅಮೃತಧಾರೆಯಲ್ಲಿ ನಟಿಸಿದ್ದಾರೆ. ಮಲ್ಲಿಯಾಗಿ ಅವರು ವೀಕ್ಷಕರನ್ನು ಇಷ್ಟು ದಿನ ರಂಜಿಸಿದ್ದರು. ಮಾಡೆಲ್ ಆಗಿರುವ ರಾಧಾ ಭಗವತಿ ಅವರು ಆ ತೊಂಬತ್ತು ದಿನಗಳು, ಅಪಾಯದ ಎಚ್ಚರಿಕೆ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಉಗೆ ಉಗೆ ಮಾದೇಶ್ವರ ಸೀರಿಯಲ್ನಲ್ಲಿ ಸಹ ನಟಿಸಿದ್ದರು. ಬಾನಿಗೊಂದು ತಾರೆ ಮ್ಯೂಸಿಕ್ ವಿಡಿಯೋನಲ್ಲಿಯೂ ರಾಧಾ ಭಗವತಿ ಕಾಣಿಸಿಕೊಂಡಿದ್ದರು. ಅಭಿಜಿತ್ ತೀರ್ಥಹಳ್ಳಿ ಅವರು ಈ ಸಿನಿಮಾಕ್ಕೆ ನಿರ್ದೇಶನ ಮಾಡಿದ್ದರು. ಒಂದ್ಸಲ ಮೀಟ್ ಮಾಡೋಣ ಸಿನಿಮಾದಲ್ಲಿ ಹೀರೋ ತಂಗಿ ಪಾತ್ರದಲ್ಲಿಯೂ ಅವರು ನಟಿಸುತ್ತಿದ್ದಾರೆ. ಎಸ್ ನಾರಾಯಣ್ ನಿರ್ದೇಶನದ ಈ ಸಿನಿಮಾಕ್ಕಿದೆ. ಈ ಸೀರಿಯಲ್ನಲ್ಲಿ ಮಲ್ಲಿ ಪಾತ್ರಕ್ಕೆ ಬದಲಾಗಿ ಬಂದ ಅನ್ವಿತಾ ಸಾಗರ್ನನ್ನು ನೋಡಿ ಪ್ರೇಕ್ಷಕರು ಮಿಶ್ರ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ದಾರೆ. ಕೆಲವರು ಮೊದಲಿನ ಮಲ್ಲಿಯೇ ಚೆನ್ನಾಗಿದ್ದಾರೆ ಅಂದರೆ, ಇನ್ನು ಕೆಲವರು ಯಾಕೆ ಈ ಡುಮ್ಮಿನ ಹಾಕಿಕೊಂಡಿದ್ದೀರಿ, ಸ್ವಲ್ಪನೂ ಚೆನ್ನಾಗಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಕೆಲವರು ಹೊಸ ಮುಖವನ್ನೇ ತರಬೇಕಿತ್ತು ಅಂದಿದ್ದಾರೆ.
ಇವೆಲ್ಲದರ ನಡುವೆ ಆದ್ಯ ಮಲ್ಲಿಯಾಗಿ ಹೇಗೆ ರಂಜಿಸುತ್ತಾರೆ ಎಂದು ಕಾದು ನೋಡಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಸಬ್ಸ್ಕ್ರೈಬ್ ಮಾಡಿ.